Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾನು Malenadu ಗೆ ಬಂದಿದ್ದೀನಿ, ನಮ್ಮ ಬಾನ್ವಿತಾ ಅವ್ರ ಮನೆಗೆ ಬಂದಿದ್ದೀನಿ. ಬನ್ನಿರಿ ಒಂದು ವಾರ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಆರಾಮಾಗಿ ಒಂದು ವಾರ ಅಲ್ಲ, ಒಂದು ತಿಂಗಳಿರ್ಬೋದು.
ಹ್ಞೂ
ಸೊ ಬಂದಿದ್ದೀವಿ. ಹೇಗೆಲ್ಲ ದಿನ ಕಳಿತೀವಂತ ಗೊತ್ತಿಲ್ಲ, ಒಟ್ನಲ್ಲಿ ಸೂಪರಾಗಿರುತ್ತೆ ಅಂತ ಮಾತ್ರ ಗೊತ್ತಿದೆ. ನೋಡಿ ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಅಲ್ಲ ಆಂಟಿ ನೋಡಿ, ಅವ್ರವ್ರ ಕೆಲಸ ಅವ್ರವ್ರಿಗೆ, ಎಷ್ಟು ಕಷ್ಟಪಡ್ತಾರೆ ಹಳ್ಳೀಲಿ ಎಲ್ಲರೂ. ಈ ಅಕ್ಕ ಇಲ್ಲಿ ನಿಂತ್ಕೊಂಡು ಅವರಮ್ಮ ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಪಾಪ ಆಂಟಿ ಮಾಡ್ತಾನೇ ಇದ್ದಾರೆ, ಇವ್ರು ನಿಂತ್ಕೊಂಡು ನೋಡ್ತಾನೆ ಇದ್ದಾರೆ.
ನಾನು ಬರೋದೇನಕ್ಕೆ ರೀ ಬೆಂಗಳೂರಿಂದ ರೆಸ್ಟ್ ಮಾಡೋಕ್ಕೆ.
ಹ್ಞೂ
ಬೆಂಗ್
ಸರಿ, ನೀವು ರೆಸ್ಟಿಗೆ ಬರ್ತೀರಾ, ಅವ್ರಿಗೆ ರೆಸ್ಟ್
ನಾನು ಬೆಂಗಳೂರಿಗೆ ಬನ್ನಿ ಅಂತೀನಲ್ಲ, ಅವ್ರು ಬರಲ್ಲ.
ಬರಲ್ವಲ್ಲ. ಸೊ ನೀವು ಬಂದಾಗ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ತಾನೆ.
ಹಾಂ ಹಾಂ ಹೆಲ್ಪ್ ಮಾಡ್ತೀನಿ.
ಹ್ಞೂ
ಆಮೇಲೆ ಅಡುಗೆ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡ್ತೀವಿ, ಇದನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ ನಾನು.
ಹ್ಞೂ
ಅದನ್ನ ಮಾಡಿದ್ರೆ ಅಷ್ಟೇ, ನಾನು ಡಬ್ಬಲ್ ಕೆಲಸ ಅಂದ್ಬಿಡ್ತಾರೆ.
ಸೊ ನೋಡೋಣ ಹೇಗೆಲ್ಲ ನಾವು ನಮ್ಮ ದಿನಗಳನ್ನ ಕಳಿತೀವಿ ಅಂತ.
ಡೌಟೇ ಬೇಡ, ಎಂಜಾಯ್ ಮಾಡ್ತೆ.
ಹ್ಞೂ ಈಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ.
ಹ್ಞೂ ಇಡ್ಲಿ ಸಾಂಬಾರ್, fish fish chicken, idli, ತರಕಾರಿ ಸಾಂಬಾರ್ ಎಲ್ಲ ರೆಡಿ ಇದೆ.
ರೆಡಿ ಆಗಿದೆ ಆಗಲೇ, ಅವರು ಏಳುವರೆಗೆ ರೆಡಿ ಮಾಡಿಬಿಟ್ಟಿದ್ದಾರೆ. Chicken sambar, fish, idli, sambar ಎಲ್ಲ ರೆಡಿ ಇದೆ. ತಿಂದ್ಬಿಟ್ಟು ಅವ್ರ ತೋಟದ ಹತ್ರ ಹೋಗೋಣ ಅಂತ ಏನು ವೆಯ್ಟ್ ಮಾಡ್ತಾಯಿದ್ದೀವಿ.
ವೆಯ್ಟ್ ಮಾಡ್ತಾ ಇದ್ದೀವಿ,
ಎಲ್ಲರೂ ಮಕ್ಕಳು ಎದ್ದೊಳ್ಬೇಕಾಗಿತ್ತು, ಸೊ ವೆಯ್ಟ್ ಮಾಡ್ತಾಯಿದ್ವಿ. ಎದ್ರು ಎಲ್ಲರೂ ತಿಂದ್ಕೊಂಡು ತೋಟದ ಕಡೆ ಹೋಗ್ತೀವಿ.
ತೋಟಕ್ಕೆ ಹೋಗ್ಬೇಕು,
ಸೊ ಅಲ್ಲಿ vlog ನಾನು ಕಂಟಿನ್ಯೂ ಮಾಡ್ತೀನಿ.
ಕಂಟಿನ್ಯೂ ಮಾಡಿ.
ಸರಿ ಇಲ್ಲ ಮಾಡಿ ಹುಚ್ಚವ್ಗ ಮಾಡಿ ಹುಚ್ಚವ್ವ ಬರ್ನೇ ಅಲ್ಲ ಅಂತಲ್ಲ ಆಡರಿದ್ದ.
ಅವಳು ಸೊಸೆ ಫೋನ್ ಮಾಡಿ ಬೈತಾ ಇದ್ಲು.
ಹ್ಞೂ ಎಲ್ರಿ ನಿಮ್ಮ ಅಜ್ಜಿ?
ಹಾಂ.
ಗೋಲಿ, thank you so much, ನಾನು ಮಾಡಬೇಕಾಗಿದ್ದನ್ನು ನೀವು ಮಾಡಿರೋದಕ್ಕೆ ಧನ್ಯವಾದಗಳು.
ಇದು ನಮ್ಮ ಮನೇನೂ ಹೌದಲ್ಲ?
ಹಾಂ, ಇದನ್ನು ಹಿಂಗೆ ಮಾಡಿರ್ತೀರಾ, ನಾನು ಅಲ್ಲಿ ಊರಲ್ಲಿ ಹಾಕಿದ್ನಲ್ಲ, ಬನ್ನಿ ಇವತ್ತು ಹಾಕಿ ಬನ್ನಿ ಅಂತ ನಿಮ್ಮ ಮನೆ ಕರೆದ್ರು ಕರೆದ್ರಿ ನೀವು.
ಹ್ಞೂ
ಹಾಂ,
ಏನಿಲ್ಲಪ್ಪ.
ಕಾರ್ ಓಡಿಸ್ತಾ ಇದ್ದಾರೆ. ಅವ್ರ ಊರಿಗೆ ಬಂದು ಫುಲ್ ಜೋಶ್ ಬಂದ್ಬಿಟ್ಟಿದೆ.
ಊರಲ್ಲಿ ಕಾರ್ ಓಡಿಸ್ತೀನಿ, ಊರಲ್ಲಿ ಕಾರ್ ಓಡಿಸಿ ಓಡಿಸ್ತೀನಿ.
ಸುಮ್ಮನೆ ಆ ಸುಮ್ಮನೆ ಒಂದು ರೌಂಡ್ ಹೋಗೋಣ ಅಂತ ಬೆಳಗ್ಗೆ ಬೆಳಗ್ಗೆ ಏನು ಕೆಲಸ ಮಾಡ್ದಂಗೆ ಪಾಪ ಆಂಟಿ ಮೇಲೆಲ್ಲ ಬಿಟ್ಟು ಹೋಗ್ತಾ ಇದ್ದೀವಿ.
ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಮಾತ್ರ ಕೇಳಬೇಡಿ ಗೈಸ್, ನಮಗೆ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೆ.
ನಮಗೆ ಗೊತ್ತಿಲ್ಲ. ಫುಲ್ ಜೋಶ್ ಅಕ್ಕಂಗೆ.
ಹ್ಮ್ ಜೋಶ್ ಮಣ್ಣು.
ಊರೇ ಚಂದ.
ಮಕ್ಳು ತಿಂಡಿ ತಿನ್ನೋಣ ಬನ್ನಿ, ಟೈಮ್ ಆಯ್ತು. ಆಮೇಲೆ ಆಟ ಆಡುವಂತ್ರಿ ಬನ್ನಿ. ಆಮೇಲೆ ಆಟ ಆಡ್ಬೋದು
ಇಲ್ಲಿ ನೋಡಿ, ಇವ್ರ ಕಿಚನ್ ಸೆಟ್ಟು ಹೆಂಗೆ ಇಟ್ಕೊಂಡು ಆಟಾಡ್ತಾ ಇದ್ದಾರೆ ನೋಡಿ.
ಬನ್ನಿ ಬನ್ನಿ, ತಿಂಡಿ ತಿನ್ ಬನ್ನಿ ಫಸ್ಟು.
ಗರ್ಲ್ಸ್ಗೆ ಕಿಚನ್ ಸೆಟ್ಟು, ಬಾಯ್ಸು
ಏ ಸರಿ ಆಯ್ತು, ಇಲ್ಲೇ ತಿಂಡಿ ತಿನ್ನೋಣ ಬನ್ನಿ.
ಕಾರಲ್ಲಿ ಮೊನ್ನೆ ಎತ್ಕೊಂಡು ಆಟಾಡ್ತಾ ಇದ್ದಾರೆ ನೋಡಿ.
ಏನ್ ತಿಂಡಿ ಮಾಡಿದ್ದೀರಾ? ಪಲಾವ್. ಆಮೇಲೆ ಪಲಾವ್ಗೆ ಚಿತ್ರಾನ್ನನಾ?
ಏನಂತೆ ಟಿಫನ್?
ಪಲಾವ್ ಅಂತೆ.
ಮತ್ತೆ ನಮ್ಗೊಂದು ಪ್ಲೇಟ್ ಕೊಡ್ರಮ್ಮ.
ನಮ್ಗೊಂದು ನನ್ಗೊಂದು ಪ್ಲೇಟು, ಅವ್ರಮ್ಮಂಗೊಂದು ಪ್ಲೇಟು ಕೊಟ್ಬಿಡಿ. ಮತ್ತೆ ಇಡ್ಲಿ ಬೇಡ, ಮತ್ತೆ ಪ್ಲೇಟ್ ತೊಳ್ಕೊಳ್ರಿ ಮರ್ರ.
ಏ ಎದ್ ನಡೀರಿ, ಹ್ಯಾಂಡ್ ವಾಶ್ ಮಾಡಿ ಎಲ್ಲರೂ.
ನಡೀರಿ ಬನ್ರಿ. ತುಂಬಾ ಇಷ್ಟ ಅದ್ರ ಅದ್ರ ಹೂ ಇದು ಏನು ಹೂವನೂ ಚಂದ.
ಹ್ಞೂ
ಆಮೇಲೆ ಇದು ಬರುತ್ತೆ, ಅದರಲ್ಲಿ ಕಾಯಿ ಬರುತ್ತೆ, ಹಣ್ಣು. I love you. ಅದನ್ನು ವಿಡಿಯೋ ಮಾಡ್ತಿದ್ದೀರಾ? ಕೂತ್ಕೋ
ಸೊ ಟಿಫನ್ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಎಲ್ಲ ಪ್ಲೇಟಿಗೆ ಹಾಕಿದ್ದಾರೆ.
ಬಾ ಸನ್ವಿ, ಸನ್ವಿ ಕೊಡ್ತೀನಿ. ಚಿಚ್ಚಿ ಸರ್. ಏನ್ರಿ ಮಾಡ್ತಾ ಇದ್ದೀರಾ?
ಹೂವೆಲ್ಲ ತಗೋತಾ ಇದ್ದೀನಿ.
ಏನಕ್ಕದು?
ಇದು ತಲೆಗೆ ಎಣ್ಣೆ ಮಾಡ್ಕೊಳ್ಳೋಣ ಅಂತ.
ಓ, ಡ್ರೈ ಮಾಡಿ ಇಟ್ಕೊಂತೀರಾ?
ಡ್ರೈ ಅಲ್ಲ, ಡ್ರೈ ಬೆಂಗಳೂರಿಗೆ ಹೋಗೋಷ್ಟ್ರಲ್ಲಿ ಡ್ರೈ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನೆಲ್ಲ ಎಣ್ಣೆಗೆ ಹಾಕಿ ಕುದಿಸ್ಬಿಟ್ಟು ಇದ್ರದ್ದು ಎಲೆ ಬರುತ್ತಲ್ಲ, ಎಲ್ಲನೂ ಎಣ್ಣೆಗೆ ಹಾಕಿ ಕುದಿಸ್ಬಿಟ್ಟು ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಹೇರ್ ಅದಕ್ಕೆ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು?
ಎಲೆ, ಆಲೋವೆರಾ, ಆಮೇಲೆ ಬೇ ಕರಿಬೇವು ಅದೆಲ್ಲ ಹಾಕಬೇಕು.
ಎಷ್ಟೊಂದಿದೆ ನೋಡಿ, ಎಲ್ಲ ಎಷ್ಟು ಸಿಗುತ್ತೆ.
ಡೈಲಿ ಇಷ್ಟೇ ಸಿಕ್ಕುತ್ತೆ ನೋಡಿ. ಹೂವು ಎಷ್ಟಿದೆ ಅಂತ ನೋಡಿ, ಎಷ್ಟು ಹೂವು ಇದೆ.
ಅದಕ್ಕೆ ಎಲ್ಲ ತಗೋತಾ ಇದ್ದೀನಿ. ಇಷ್ಟು ಹೂವು ಸಿಕ್ಕಿದೆ. ಇನ್ನೂ ಒಂದು ಆರು ದಿನಕ್ಕೆ ಒಂದಷ್ಟು ಸಿಕ್ಕತ್ತೆ. ಎಲ್ಲ ಕಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ. ಅಂಕಲ್ ಎಳ್ನೀರು ಕೊಡ್ತಾ ಇದ್ದಾರೆ ನಮಗೆಲ್ಲ. ಸ್ವೀಟ್ ಇದೆಯಾ? ಚೆನ್ನಾಗಿಲ್ಲ ಇನ್ನೂ, ಮತ್ತೆ ಬೆಳೆದಿಲ್ಲ ಅದು.
ಜುಮ್ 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 ಅಂತಾರೆ.
ನೋಡಿ ಅಂಕಲ್ ಎಳ್ನೀರು ಕಟ್ ಮಾಡ್ತಾ ಇದ್ದಾರೆ.
ನೀರು ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನೊಂದಿದೆ ಅಲ್ಲ, ಕಾಯಿ ಬೀಳ್ತೈತೆ ಅನ್ಸುತ್ತಲ್ಲಪ್ಪ. ಆ ಕಡೆನಾದ್ರು ಮಾಡಿದ್ರೆ ಆ ಕಡೆ ಒಣಕಿನಾರು ಒಣಗ್ತದೆ. ಹೋಗಿ ಹೋಗಿ ಮನೆ ಮುಂದೆ ಮಾಡಿದ್ವಿ. ಆ ಕಾಯಿ ಅದು ಅಪ್ಪ ಅವ್ರೊಂದು ಕಾಯಿ ಇಟ್ಕೊಂಡಿರೋದ ಅಲ್ಲಿ.
ಏ
ಸ್ಪೂನ್ ತರ ಕಳ್ಸಿದೀನಿ ಇದು.
ಹಂಗೆ ಹಂಗೆ ಕುತ್ಕೊಂಡು ಅದೇ ತಿಂತಿದ್ದೀರಾ?
ಹ್ಮ್ ಸ್ಪೂನ್ ತಗೊಂಬ ಅಂತ ನನ್ನ ಮಗಳು ಕಳ್ಸಿದ್ರು, ಇನ್ನೂ ಪತ್ತೆ ಇಲ್ಲ. ಏ ಹೋಗ ಸ್ಪೂನ್ ತಗೊಂಬರಾಗ.
ಅಲ್ಲಿ ವಿಶು ನಿನ್ ಫೇವ್ರೇಟ್ ಇದೆ ನೋಡಲ್ಲಿ, ಗಂಜಿ ಇದು ಕಾಯಿ.
ಬರ್ಲಿ ಬೇಡ.
ಈಗ ಇಲ್ಲಿ ಏನು ಬೇಡ, ಯಾಕೆ ಅಂದ್ರೆ ಈಗ ಆಟ ಮಣ್ಣು ಇದೇ ಮಸಿ ಅದನ್ನೇ.
ಅಂಕಲ್ ಹೇಳ್ತಿದಾರೆ ನೋಡಿ, ಹೋಗಂಗಿದ್ರೆ ಹೋಗಿ ಸಂಜೆ ಮೇಲೆ ಬಿಸಿ ಇದು ಸೊಳ್ಳೆ.
ಸಂಜೆ ತುಂಬಾ ಸೊಳ್ಳೆ ಬರುತ್ತೆ.
ಅಪ್ಪ
ನೀ ಆಚೆಗೆ ಹೋಗು, ನಾ ಆಚೆಗೆ ಬರ್ತೀನಿ ಆಯ್ತಾ?
ಅವ್ರು ತೋಟ ಮುಟ್ಟಿದ್ರು,
ಮುಟ್ಬೋದಾ? ಅಮ್ಮ ಆಂಟಿ ಮಿನಿ ಬ್ಲಾಗ್ ಮಾಡಿದ್ರು ಇವಾಗಲೇ ಇಲ್ಲಿ.
ಮನೆ ಬ್ಲಾಗ್ ಮಾಡಿದ್ರು ಇವಾಗಲೇ ಅಲ್ಲಿ.
ಸೊ ಹೋಗ್ತಾ ಇದ್ದೀವಿ ನೋಡಿ. ಬಾನ್ವಿ ತಾನೇ ಕಾರ್ ಡ್ರೈವ್ ಮಾಡ್ತಾ ಇದ್ದಾರೆ.
ಆಂಟಿ
ಹಿಂದೆ ನಮ್ಮೂರು Malenadu, ನಿಮ್ಮೂರು ಬೆಂಗಳೂರು, ಎಲ್ಲಿಂದ ಬಂದೆ ಚೆಲುವೆ.
ಫಸ್ಟಿಂದ
ನಮ್ಮ ಊರಿನಲ್ಲಿ ಕಾಡು ಮೇಡುಗಳೇ ಜಾಸ್ತಿ. ಕಾಡು ಮೇಡುಗಳಲ್ಲಿ ಹೋಗ್ತಾ ಇದ್ದೀನಿ. ಈ ಕಾಡು ಮೇಡಲ್ಲಿ ನಮ್ಮ ತೋಟಕ್ಕೆ ಹೋಗುತ್ತಿರುವೆ. ಕಾರು ತಗೊಂಡು ಬೈಕಲ್ಲಿ ಹೋಗೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೆ. Because ಮಕ್ಕಳ ಇರುವ ಕಾರಣದಿಂದ,
ಜನಸಂಖ್ಯೆ ಜಾಸ್ತಿ ಇರುವ ಕಾರಣ,
ಹಾ ಜನಸಂಖ್ಯೆ ಅಲ್ಲ ಮಕ್ಕಳು ಎಲ್ಲ ಇರೋ ಕಾರಣದಿಂದ, ಹಾ ಮಕ್ಕಳು, ಹಾಗಾಗಿ ನಾವು ಹೀಗೆ ಕಾರಲ್ಲಿ ಹೋಗುವಂಥ ಪ್ರಸಂಗ ಬಂದಿದೆ.
ಜನಸಂಖ್ಯೆ ಅಂದ್ರೇ ಮಕ್ಕಳು ಜಾಸ್ತಿ ಅಂತ.
ನೋಡಿ ಗೈಸ್,
ರೋಡು ಸರಿ ಇಲ್ಲ,
ರೋಡು ಸರಿ ಇಲ್ಲ, ಆದರೂ ಇಂಥದ್ರಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ನಾನೊಂಥರ ಪ್ರೋ ಡ್ರೈವರ್. ಊರಲ್ಲಿ ಪ್ರೋ ಡ್ರೈವರ್, ಬೆಂಗಳೂರಲ್ಲಿ ಬೇಸಿಕ್ ಡ್ರೈವರ್. ಬೆಂಗಳೂರಲ್ಲಿ ಓಡಿಸೋದೇ ಒಂಥರ ಚೆನ್ನಾಗಿರುತ್ತೆ ಅನ್ಸುತ್ತೆ ರೀ ಇಲ್ಲಿ ನೋಡ್ಕೊಂಡ್ರೆ. ನಿಧಾನವೇ ಪ್ರಧಾನ, ಅದೇ ಸೇಫ್ ಪಯಣ, ಹೇಳಿಕೊಂಡೇ ಹೋಗೋಣ.
ಸೇಫು ಪ್ರಯಾಣ ಹೇಳಿಕೊಂಡೇ ಹೋಗೋಣ.
ನಮ್ಮಪ್ಪ ಬೇರೆ ದಾರಿ ಇಲ್ಲನಪ್ಪ ಇಲ್ಲಿ ಅಂದ್ರೆ ಇಂದ ದಾರಿಲಿ ನನ್ನನ್ನು ಕರ್ಕೊ ಬಂದ್ಬಿಟ್ಟಲ್ಲಪ್ಪ.
ಯಪ್ಪ.
ಬ್ರೇಕ್ ಗಾಡಿ ದೊಡ್ಡದಲ್ಲ, ರೋಡು ಚಿಕ್ಕದು.
ಬಂದ್ವಿ ಫೈನಲಿ. ಜೋಳ ಬೀಳ್ತಿದೆ.
ನೋಡಿ ಮತ್ತೆ ನಾನು ನಮ್ಮ ತೋಟಕ್ಕೆ ಬಂದೆ. ನಮ್ಮ ತೋಟಕ್ಕೆ ಬರೋದು ತುಂಬ ಈಸಿ.
ನೋಡಿ ಕಾಣಿಸ್ತಾ ಇದೆಯಾ ಜೋಳ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ.
ಇವಾಗ ನನ್ನ ಫ್ರೆಂಡ್ ಬಂದು ತೋಟ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ.
ನೋಡಿ
ಅವರು ಬೆಳಗ್ಗೆಯಿಂದನೂ ತೋಟಕ್ಕೆ ಹೋಗೋಣ ತೋಟಕ್ಕೆ ಹೋಗೋಣ ಅಂತಲೂ ಹೇಳ್ತಾ ಇದ್ರು. ಅದಕ್ಕೆ ತೋಟಕ್ಕೆ ಅಂತ ಇವಾಗ ಕರ್ಕೊಂಡು ಬಂದಿದ್ದೀನಿ. ಇವಾಗ ಮೊಬೈಲ್ ಆಫ್ ಮಾಡಿ.
ಇಲ್ಲಿ ಅಡಿಕೆ ಬೆಳೆದಿದ್ದಾರೆ.
ಇಲ್ಲಿ ಫುಲ್ಲು, ಇಲ್ಲಿ ನೋಡಿ, ಇದು ಇಷ್ಟು, ಇದಿಷ್ಟು, ಅದು ಜೋಳ ಆ ಕಡೆ ಇದೆ.
ಹಾಂ ಹಾಂ ಹಾಂ.
ಅಪ್ಪ ಅಲ್ಲಿ ಬರ್ಬೋದಾ? ಅಲ್ಲಿ ಬರ್ಬೋದಾ? ಅಲ್ಲಿ ಅನಾನಸ್ ಇದಕ್ಕೆ ಹೆಂಗ್ ಹೋಗ್ಲಿ? ಅನಾನಸ್ ಪ್ಲಾಟ್ಗೆ, ಅನಾನಸ್ ಇದು ನೋಡ್ಬೇಕಂತೆ.
ಸೊ ಈಗ ಪೈನಾಪಲ್ ಪ್ಲಾಂಟ್ ಹತ್ರ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ಇರಿ ನಿಮಗೆ.
ನಾನು ನಾನು ಹೋದ್ ಸರಿ ಬಂದಾಗ ಇಲ್ಲಿ ಬರಕ್ಕೆ ಆಗಿರ್ಲಿಲ್ಲ, ಈ ಸರಿ ಬಂದಿದ್ದೀನಿ. ಎಲ್ಲ ಕೊಯ್ದ್ಬಿಟ್ಟಿದ್ದಾರೆ ಇವಾಗ, ಇಲ್ಲ ಇದು ಚಿಕ್ಕದಷ್ಟೇ ಇದು.
ವಾವ್, ಪುಟ್ ಪುಟಾಣಿದಿದೆ ನೋಡಿ ಇಲ್ಲಿ, ಕಾಣಿಸ್ತಾ ಇದೆಯಾ?
ನೋಡಿ
ಅಲ್ಲೆಲ್ಲ ಚಿಕ್ಕ ಚಿಕ್ಕದಿದೆ.
ಇವಾಗ ಹಾಕಿರೋದು ಅಡಿಕೆ ಗಿಡಗಳು. ಮತ್ತೆ
ಓ, ಇದ್ರ ಸಂದಿನೇ ಹಾಕಿದ್ದೀರಾ?
ಹ್ಮ್ ಅದ್ರ ಜೊತೆಗೆ ಇದು ಬೆಳಿಲಿ ಅಂತ ಈಗ ಅದನ್ನು ಹಾಗೆ ಹಾಕಿದ್ದು, ಆ ಅಡಿಕೆ ಗಿಡನೂ ಹಾಗೆ ಹಾಕಿದ್ವಿ.
ಅಲ್ಲ, ಸಪ್ರೇಟ್ ಸಪ್ರೇಟಾಗಿ ಹಾಕಿಲ್ವಾ? ಯಾವ್ದನ್ನ? ಹಾಂ ಹಾಂ
ಅಂದ್ರೆ ಇದ್ರ ಜೊತೆಗೆ ಅಡಿಕೆ ಗಿಡ ಜೊತೆಗೆ ಇದನ್ನು ಹಾಕಿದ್ರೆ ಇದಕ್ಕೂ ಗೊಬ್ಬರ ಹಾಕಿದಾಗ ಅದಕ್ಕೂ ಆಗುತ್ತಲ್ಲ ಅಂತ ಹೇಳಿ ಡಬ್ಬಲ್ ಬೆಳೆನ ಒಂದೇ ಸರಿಗೆ ಬೆಳೆಯೋದು.
ಹಾಂ ಹ್ಞೂ ಹ್ಞೂ
ಬಟ್ ಇವು ಸ್ವಲ್ಪ ಎತ್ತರ ಬೆಳೆದ ಮೇಲೆ ಅಡಿಕೆ ಗಿಡ ಇದನ್ನ ತೆಗೆದು ಬಿಡ್ತಾರೆ, ಯಾಕೆಂದ್ರೆ ಜಾಸ್ತಿ ಆ ಇದ್ರ ಗೊಬ್ಬರ ಎಲ್ಲ ಹಾಕ್ಬಾರ್ದಂತ.
ಹ್ಞೂ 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 ಆದರೆ ಬೇರಿದ್ರೆ ಬಂದೇ ಬರುತ್ತಲ್ವ ರೀ? ಬೇರಿದ್ರೆ ಬಂದೆ ಮತ್ತೆ ಚಿಗುರುತ್ತೆ.
ಹ್ಮ್ ಇಲ್ಲ ಇಲ್ಲ, ಅದು ಕಿತ್ತು ಬುಡ ಸಮೇತ ಕಿತ್ತೆಸ್ದು ಬಿಡ್ತಾರೆ.
ಹಾಂ, ಏನಕ್ಕೆ ಭಯ
ನಾ ಬರಕ್ಕಾಗಲ್ಲ ಈಗ ಮುಂದೆ ಬಂದು.
ಸಮ್ಮು? ಹಿಂಗಂದ್ರೆ ಹೆಂಗೆ ಸಮ್ಮು ನಿನ್ನ ಫ್ರೆಂಡ್ನ ನೀನು?
ಸೊಮ್ಮು ಕರ್ಕೊಂಬ ಹೋಗು, ಕರ್ಕೊಂಬ ಹೋಗು ಸಮ್ಮು, ಸನ್ವಿತ್ ಅಪ್ಪನ್ ಕರ್ಕೊಂಬ ಹೋಗು.
ನೋಡಿ
ರೀ ಇದನ್ನ ಹಾಕ್ಬೇಡ್ರಿ ಮೈ ಮೇಲೆ ಕಡ್ತಾ.
ಈಗ ಕಿತ್ತೀರಾ? ಅದಿನ್ನೂ ಹಣ್ಣಾಗಿಲ್ಲ ಅನ್ಸುತ್ತೆ.
ಅದಲ್ಲ, ಅದಿನ್ನು ಎಳೆದು
ಹೋಗು ಆ ಕಡೆ ಹೋಗು.
ಕಿತ್ಬಿಟ್ಟಿದಾರೆಲ್ಲ.
ಕಿತ್ತಿದ್ದಾರೆ ಅನ್ಸುತ್ತೆ.
ಇದು ಈ ತರ ಇರುತ್ತೆ. ಇಲ್ಲಿ ನೋಡಿ,
ಓ ನೈಸ್ ಅಲ್ಲ?
ಇದು ಒಂದ್ ನಿಮಿಷ. ಹಾ ಮಾರ್ಕ್ ಮಾಡಿ.
ಇಲ್ಲಿದೆ ನೋಡು ದೊಡ್ಡದು.
ಹಾ ಇದು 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 ಇನ್ನೂ ಎಳೆದು ಆಯ್ತಾ?
ಇದನ್ನ ಹೆಂಗೆ ಕಿತ್ತೋದು? ಇದಿನ್ನೂ ಹೇಳಿದಾ?
ಇದು ಎಳೆದು ಇನ್ನೂ ಬೆಳಿಬೇಕಿದು, ಓಕೆನಾ?
ಹಾಂ ಓಕೆ.
ಇದಿನ್ನೂ ಸ್ವಲ್ಪ ದೊಡ್ಡಾಗಿ ಬೆಳೆಯುತ್ತೆ.
ಅದನ್ನು ಚಿಕ್ಕ ಚಿಕ್ಕದಲ್ಲ?
ಹಾ ಅದಿನ್ನೂ ಚಿಕ್ಕ ಚಿಕ್ಕದು.
ಹಾಂ,
ಫಸ್ಟು
ಈಗ ಹಣ್ಣು ಕಿತ್ತುತ್ತಾ ಇದ್ದಾರೆ ನೋಡಿ.
ಅಂದರೆ ಇದು ಏನು ಜಾಸ್ತಿ ಗೊಬ್ಬರ ಗಿಬ್ಬರ ಹಾಕ್ದೇನೆ ಬಿಟ್ಟಿರೋವಂಥದ್ದು ಇದು
ಹಾಂ, ಓ ನೈಸ್.
Natural fruits.
ಕೊಡಿ ಇಲ್ಲಿ. ಬಟ್ ಇದಕ್ಕಿಂತ ಅದೇ ದೊಡ್ಡದಾಗಿತ್ತಲ್ಲ ರೀ?
ಅದು ದೊಡ್ಡದು ದೊಡ್ಡದು ಕಾಯಿ ಇರುತ್ತೆ.
ಹಾಂ
ಅಂದರೆ ಇದೆಲ್ಲ ಮುಗ್ದಿದೆ, ನಾವು ಬೆಳೆ ಎಲ್ಲ ತೆಗ್ದ್ಬಿಟ್ಟಿದೀವಿ.
ಹಾಂ,
ಆ ಉಳ್ದಿರುತ್ತಲ್ಲ ಚಿಗುರು ಮೊಗ್ರು ಎಲ್ಲ, ಅದು ಇವಾಗ ಆಗಿರುವಂಥದ್ದು ಕಾಯಿ ಹಣ್ಣು.
ಆದರೆ ಇದಕ್ಕಿಂತ ಅದೇ ದೊಡ್ಡದಾಗಿತ್ತಪ್ಪ, ನೀವು ಅದನ್ನೇ ಕೀಳ್ಬೋದಾಗಿತ್ತು.
ಯಾವುದು ಅದು ದೊಡ್ಡದು ಕಾಯಿ, ಅದು ಇದು ಹಣ್ಣು ಇಲ್ಲಿ ಹಳದಿ ಆಗಿದೆ ಅಲ್ವಾ, ಇದೆಲ್ಲ ಹಣ್ಣು.
ಇದು ಹಣ್ಣಾಗಿದೆಯಾ? ಸರಿ ಸರಿ, ಓಕೆ.
ಇದು ಸ್ಮೆಲ್ ನೋಡಿ,
ಹ್ಞೂ
ಇದು ಹಣ್ಣಾಗಿದೆ, ಇದು ಸಖತ್ತಾಗಿರುತ್ತೆ, ಜ್ಯೂಸ್ ಎಲ್ಲ ಮಾಡ್ಬೋದು. ಬಟ್ ಮೊದಲೇ ನಾವು ಇವಾಗ ಒಂದು ತಿಂಗಳ ಮುಂಚೆ ಬಂದಿದ್ರೆ ಅವಾಗ ದೊಡ್ಡ ದೊಡ್ಡ ಹಣ್ಣು ಸಿಕ್ಕಿರೋದು.
ಹಾಂ ಹಾಂ, ಕಿತ್ತಿದಾರಲ್ಲ ಈಗ, ಇದು ಎರಡನೇ ಸಲ ಬಿಟ್ಟಿರೋದು.
ಬಟ್ ಇದೆಲ್ಲ ಚಿಗುರು ಎಲ್ಲ ಬಿಟ್ಟಿರೋದು ಇವಾಗ. ಹಾ ಆಲ್ರೆಡಿ ಹಾ ಎರಡನೇ ಸರಿ ಬಿಟ್ಟಿರೋದು.
ಹಾಂ
ಅಂದ್ರೆ ತುಂಬಾ ಬೇಡ ಅಂತ ಬಿಟ್ಟಿರೋದು ಇದೆಲ್ಲ, ಇದು ಬೇಡ ನಮಗೆ ಅಂತ ಬಿಟ್ಟಿರೋದು ಇವಾಗ ಹಣ್ಣಾಗಿದೆ.
ಹಾಂ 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 ಹ್ಞೂ.
ಇದನ್ನ ಮತ್ತೆ ಅವ್ರೇನು ಕೇಳಲ್ಲ, ಬಿಟ್ಬಿಡ್ತಾರೆ ಹಂಗೆ, ಅದ್ರಲ್ಲೇ ಕೊಳ್ತೋಗುತ್ತೆ.
ಓ ಅಯ್ಯೋ, ಮತ್ತೆ ವೇಸ್ಟ್ ಆಗಲ್ವಾ?
ಇದನ್ನ ಯಾರು ತಗೊಳಲ್ಲ, ಇಲ್ಲೇ ಮನೆಗೆ ಯಾರಾದ್ರೂ ಮಾಡ್ತಾರೆ. ಆ ಎರಡು
ಎಷ್ಟೊಂದು ಹಣ್ಣಿದೆ ಅಲ್ಲ ರೀ.
ಅದರಲ್ಲಿ ನೆಕ್ಸ್ಟ್ ಬೆಳೆ ಬೆಳೀತಾರೆ, ಅದು ಅಷ್ಟೊತ್ತಿಗೆ ಸ್ವಲ್ಪ ಬೆಳೆಯುತ್ತೆ.
ಹ್ಞೂ
ಈ ಥರದ್ದು ಈ ಚಿಕ್ಕ ಚಿಕ್ಕದೆಲ್ಲ ಇಲ್ಲ, ಎರಡು ಕೆ ಜಿ, ಎರಡೂವರೆ ಕೆ ಜಿ, ಮೂರು ಕೆ ಜಿ ಅದು ಈ ಥರದ್ದು ಈ ಥರದ್ದೆಲ್ಲ ಟನ್ನು ನಿಮಗೆ ಸಿಕ್ಕಿತು ಅಂದರೆ, ಈಗ ಒನ್ ಟನ್ನು ಅಥವಾ ತುಂಬ ಸಿಕ್ತು ಅಂದರೆ ಮಾರ್ತಾರೆ.
ಹಾಂ, ಬಟ್ ಬೆಂಗಳೂರಲ್ಲೆಲ್ಲ ಇಂಥದ್ದೇ ಕೊಡೋದು ಅಲ್ವಾ? ಹ್ಞೂ ಹಾಂ ಹಾಂ
ಬಟ್ ಇದು ತುಂಬ ಕಡಿಮೆ ಇದೆ, ಯಾಕೆಂದರೆ ನಾವು ಕೀಳಿಸ್ಬಿಟ್ಟಿದ್ದೀವಲ್ಲ ಆಲ್ರೆಡಿ, ಹಾಗಾಗಿ ತುಂಬ ಕಡಿಮೆ ಇರೋದ್ರಿಂದ ಇದನ್ನ ಕೀಳಕ್ಕೆ ಹೋಗಲ್ಲ ಇವಾಗ.
ಹ್ಞೂ ಹ್ಞೂ ಜಾಸ್ತಿ ಬೆಳೆದಿದ್ದಾಗ ಬಂದರೆ ಚಂದ ನೋಡೋಕ್ಕೆ ಅಲ್ವಾ?
ಅವ ಹೋದ್ ಸರಿ ಬಂದಿದ್ನಲ್ವಾ ನಾನು, ಅಲ್ಲೊಂದಿದೆ ಕಾಯಿ, ಸಾಕು ಅನ್ಸುತ್ತೆ ಬನ್ನಿ.
ಹಾಂ ಹಾಂ,
ಅವಾಗ ಬಂದಾಗ ಒಂದು ನಾಲ್ಕು ತುಂಬಿದೆ.
ಅಲ್ಲಿ ಹಣ್ಣಾಗಿದೆ ರೀ, ಹಣ್ಣಾಗಿದೆ ಅದು.
ಹಾಂ ಹಣ್ಣಾಗಿದೆ ಅಲ್ಲ, ಅಪ್ಪ ಸುಮಾರು ಕೊಯ್ಕೊಂಡ್ಬಿಟ್ಟಿದಾರಲ್ಲ, ಸುಮ್ಮನೆ ಏನಕ್ಕೆ ಅಷ್ಟೊಂದು ಊರಿಗೆ ಹೋಗುವಾಗ ಕೊಯ್ಕೊಂಡು ಹೋಗುವಂತೆ ಬನ್ನಿ, ತಗೊಂಡು ಹೋಗುವಂತೆ ಊರಿಗೆ, ಬೆಂಗಳೂರಿಗೆ.
ಹ್ಞೂ ನನ್ನ ನಾದ್ನಿಗೆ ಇಷ್ಟ ಆಗೋಯ್ತು ನಿಮ್ಮ ಊರಿನ ಹಣ್ಣು.
ಹಾಂ ಹೋದ್ ಸರಿ ನಾನು ಜಾಸ್ತಿ ತಂದಿರಲಿಲ್ಲ, ನಾಲ್ಕೆ ಅಪ್ಪನ ಹತ್ರ ನನಗೆ, ಅಂದರೆ ನಾನು ಕಾರಲ್ಲಿ ಬಂದಿ ಅದು ಕರ್ಕೊಂಬಂದಿರ್ಲಿಲ್ಲಲ್ಲ, ಹಿಡ್ಕೊಳ್ಳಿ.
ಹಾಂ, ಅಲ್ಲೊಂದು ಹಣ್ಣಾಗಿದೆ ನೋಡಿ, ಎಷ್ಟು ದೊಡ್ಡದು.
ಕಾರ್ ತಗೊಂಬಂದಿರ್, ಆ ಕಡೆಯಿಂದ ಬರಬೇಕು.
ಹೆಂಗೆ ಹೋಗ್ತೀರಾ ಆ ಕಡೆ?
ಕಾರ್ ತಂದಿರ್ಲಿಲ್ಲ ಅಂದ್ಬಿಟ್ಟು ಬಸ್ಸಲ್ಲಿ ಬಂದಲ್ವಾ, ಎತ್ಕೊಳಕ್ ಆಗಲ್ಲ ಅಂತ ಹೇಳಿ ನಾನು ಜಾಸ್ತಿ ತಗೊಂಬಂದಿಲ್ಲ.
ಹ್ಞೂ
ಇರಿ ಹುಷಾರ್, ಕಾಲು ನೋಡ್ಕೊಂಬನ್ನಿ, ಅದು ಹತ್ರ ಇರುತ್ತೆ. ಬಾ ಇದು ನೋಡಿ ಗೈಸ್, ನನ್ನ ಫ್ರೆಂಡಿಗೋಸ್ಕರ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಒಂದಿನೂ ಹಿಂಗೆ ಬಂದು ನಂಗೋಸ್ಕರ ಹಣ್ಣು ಕಿತ್ತಿಲ್ಲ ಗೈಸ್.
ಯಾರು, ನಾನಾ?
ನಾನು ನಾನು ನಂಗೋಸ್ಕರ ಯಾವತ್ತು ಒಂದು ಹಣ್ಣು ಕೀಳಕ್ಕೆ ಹಿಂಗೆ ಬಂದಿಲ್ಲ.
ನೀವಾ? ಏ, ಇಲ್ಲೆಲ್ಲ ನೋಡಿದೆ ಅಲ್ಲ.
ಅಷ್ಟು ಮುಂದೆ ಇಲ್ಲ ರೀ.
ಅವ್ರಿಗೋಸ್ಕರ ಇಲ್ಲೊಂದು ಹಣ್ಣಿದೆ, ಕೀಳಕ್ಕೆ ಅಂತ ಬಂದಿದ್ದೀನಿ. ಈ ಹಣ್ಣು ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ನೋಡಿ ಗೈಸ್,
ಅದೇನಂತಾರೆ ಗೊತ್ತಾ,
ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ಯಾವಾಗ ಸಿಕ್ಕಿದ್ರೆ
ಇದು ಗಾಣಿಕೆ ಗಾಣ್ ಗಾಣ್ ಗಾಣಿಕೆ ಸೊಪ್ಪಿನ ಹಣ್ಣು.
ಹ್ಞೂ ತಗೊಳ್ಳಿ.
ಹ್ಞೂ ಬೇಡ ಹಂಗೆ.
ಇಲ್ಲೊಂದು ಹಣ್ಣಿದೆ, ಹ್ಞೂ ಕೀಳ್ತೀನಿ ರೀ ನೋಡಿ.
ಇದು ಹಣ್ಣಾಗಿದೆ ಅಲ್ಲ.
ಹ್ಞೂ
ಹ್ಞೂ ಇದು ನಾವೇ ತಿನ್ನಬೇಕು ಅಂದರೆ ಒಂಥರ ಖುಷಿ.
ಆವಾಗ ಅನ್ಸೋದು, ಇವಾಗ ಅನ್ಸ್ತಾ ಇಲ್ಲ.
ಈಗ ಅದು ನಿಮಗೆ ಇದಾಗಿಸ್ಬಿಟ್ಟಿರತ್ತೆ.
ಅಮ್ಮ
ನಮಗೀಗ ಒಂಥರ ಇದಾಗ್ಬಿಡ್ತಲ್ಲ.
ಒಂಥರ ಬೇಜಾರು ಹಿಡಿದ್ಬಿಟ್ಟೈತೆ.
ನಾವು ಆವಾಗಿದ್ನಾರ ತಂದು ಕೊಟ್ಟರೆ
ಈ ಸಿಪ್ಪೆನೆಲ್ಲ ತಿಂತಿದ್ವಿ.
ನಾವು ಬೆಂಗಳೂರಲ್ಲಿ ಹಾಗೆ ಮಾಡೋದು, ಸಿಪ್ಪೆ ಅಂದರೆ ಸ್ವಲ್ಪ ಲೇಯರ್ ತೆಗಿತೀವಿ ಅಷ್ಟೇ, ಇಷ್ಟು ಮಟ್ಟಿಗೆಲ್ಲ ತೆಗಿಯಲ್ಲ.
ಹಾ, ಲೇಯರ್ ತರ ಇರುತ್ತಲ್ಲ ಅದೆಲ್ಲ ತಿಂತಿದ್ವಿ.
ಇಲ್ಲಿ
ಇಷ್ಟು ಮಟ್ಟಿಗೆ ನಾವು ತೆಗ್ದೇ ತಿನ್ ನಮ್ಮನೇಲಿ ಅದ್ರಲ್ಲೂ ಇದಿದೆಯಲ್ಲ ಅದೆಲ್ಲ ತಿನ್ಬಾರ್ದು ಅಂತ ಹೇಳಿ
ಹಾಂ
ತಡಿ ತಿನ್ಕೊ ನಾನು.
ಅದನ್ನ ತಿನ್ಸೋದೇ ಇಲ್ಲ.
ಆ ಇದು ಒಳಗಡೆ ಇದಿರುತ್ತಲ್ಲ ತುಂಡು ಬೇಡ ಅಂತ
ಹಾಂ ಹಾಂ ಬಟ್ ತುಂಬ ಸ್ವೀಟ್ ಆಗಿದೆ ಹಣ್ಣು.
ಥೂ ಸನ್ವಿತ್, ನೀನಂತೂ
ಬಿಡ್ರಿ ಹೋಗ್ಲಿ, ಅದಲ್ಲೇ ಆಡ್ಲಿ ಬಿಡಿ, ಅದಲ್ಲೇ ಆಡ್ಲಿ ಬಿಡಿ.
ಆಫ್ ಮಾಡ್ತೀನಿ, ಫೋನ್ ಮಾಡಿ.
ಅಮ್ಮ
ಇದು ಹಾಳಾಯ್ತಲ್ಲ ಕಾಣುತ್ತೆ
ಏ ಅಲ್ಲೊಂದ್ ಕಡೆ ಇದೆಯಲ್ಲ, ಅಲ್ಲಿ ಆಟ ಆಡೋಣ. ಬೇಡ ಅಲ್ಲಿ ಇಲ್ಲ ಆಡೋಣ ಅಲ್ವಾ?
ಇಲ್ಲ ಬೆಸ್ಟ್.
ನೋಡಿ ಇಲ್ಲಿ ಕಟ್ ಮಾಡಿದ್ದಾರೆ.
ಆ ಇದ್ರ ಬುಡ ಕಟ್ ಮಾಡ್ಬೇಕು ತಾನೇ ಅಪ್ಪ?
ಅಲ್ಲ
ಅಂತ ಬಿಡ್ತಾರೆ.
ಅಡಕೆ ಬುಡಕ್ಕೆ ಏನಂತಾರೆ?
ಇಲ್ಲ ಇಲ್ಲ ಬರ್ರಿ, ಇಲ್ಲಿ ಬರ್ರಿ.
ಏ ಇಲ್ಲಿ ಬರ್ರಿ. ಅಯ್ಯೋ ಅಯ್ಯೋ,
ಹಂಗೆ ಹಂಗೆ
ಎಲ್ಲ
ಹಿಡ್ಕೊ ನೀನು, ಹಿಡ್ಕೊ
ನಿಧಾನ ನಿಧಾನ ಬಿಡು ಬಿಡು ಬಿಡು.
ಬಿಡ್ಲಾ?
ಹ್ಞೂ.
ಬಿಡು.
ಇಲ್ಲಿ
ತಿಂದಮ್ಮ,
ಹುಳಿ
ಸಖತ್ ಸ್ವೀಟ್ ಆಗಿದೆ, ಸೂಪರ್ ಆಗಿದೆ. ನೀರು ಬಿಟ್ಟಿದ್ದಾರೆ, ನೀರಲ್ಲಿ ಆಡ್ತಾ ಇದ್ದಾರೆ ನೋಡಿ.
ಶವರ್ ಇದ್ದಂಗೆ.
ಹ್ಞೂ ಶವರು
ನೋಡಿ ಇಲ್ಲಿ ತೊಂಡೆಕಾಯಿ ಕಿತ್ತಾ ಇದ್ದಾರೆ. ಎಷ್ಟಾಯ್ತು ತೋರಿಸಿ ಅಂಕಲ್. ನೋಡಿ
ಮಾತಾಡ್ಕೊಂಡು ಕೊಯ್ದ್ರೆ ಸಿಕ್ಕಲ್ಲ.
ಮಕ್ಕಳಿಗೆಲ್ಲ ಬೇಯಿಸ್ಕೊಡೋಣ ಅಂತ ಜೋಳ ಮುರಿತಾ ಇದ್ದಾರೆ ನೋಡಿ. ಜೋಳ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಓಹೋ, ತುಂಬ ಕೆಳಗಿದೆ ನೀರು.
ಹಾಂ, ಎಷ್ಟು ಕುಡಿಯೋಕಲ್ಲ ಎಷ್ಟು ನೀರು.
ಹ್ಞೂ
ಆಗಲ್ಲ ನದಿ ನೀರು ಬೋರಲ್ಲಿ ಇರಲಲ್ಲ, ಎಲ್ಲರೂ ಅಲ್ಲಿದ್ದ ನೀರು ಹೊರಗೆ ಬರೋರು ಇಲ್ಲಿ.
ಹ್ಞೂ ಹ್ಞೂ ಎಲ್ಲರೂ ಬಾವಿ ನೀರೇ ಕುಡಿಯೋದಾ?
ಅಲ್ಲ, ಎಲ್ಲರ ಮನೆಗೂ ಬಾವಿ ಇದಾವೆ ನೀರು. ಅಲ್ಲೊಂದು ಎರಡು ಮನ್ಯಾಗ ಕುಡಿಯೋಕಲ್ಲ, ಈ ನಲ್ಲಿ ನೀರೇ ಕುಡಿತಾರೆ.
ಹಾಂ, ಎಲ್ಲರ ಮನೇಲಿ ಬಾವಿ ಇದೆಯಾ?
ಮತ್ತು ಹಾಂ, ಅಲ್ಲಿ ಒಂದು ಬಾವಿ ಐತೆ, ಅಲ್ಲಿ ಅವ್ರ ಮನೆಗೆ ಅಲ್ಲಿ ಬಾವಿ ಐತೆ, ಇವ್ರ ಪಕ್ಕದ ಮನೆಗೆ ಇವ್ರ ಬಾವಿ ಐತೆ, ಇವ್ರು ಇಲ್ಲೇ ಕುಡಿತಾರೆ.
ಹಾಂ ಹ್ಞೂ
ಎಲ್ಲ ಅಷ್ಟು ಇದ್ರ ಬಾವಿ ನೀರು ಕುಡಿತಾರೆ.
ಬಾನು ಬಾನು, ನೀವು ಸೇದ್ ಬನ್ನಿ ನೋಡೋಣ.
ಹಸಿ ಹಾಕಲ್ಲ.
ನೀವು ಸೇದ್ ಬನ್ರಿ ನೋಡೋಣ. ಒಂದು ಬಿಂದಿಗೆ ತೆಗೀರಿ ನೋಡೋಣ. ಹಾಂ, ಒಂದು ಬಿಂದಿಗೆ ತೆಗೀರಿ ನೋಡೋಣ.
ಬರುತ್ತೆ ಹಾ, ನಾವೆಲ್ಲ ಅವಾಗ ಚಿಕ್ಕವರಿದ್ದಾಗ ನಾವೇ ಮಾ ಸೇಯ್ತಾ ಇದ್ದಿದ್ದು.
ಬರ್ತಾ?
ಇವಾಗಷ್ಟೇ, ಆವಾಗೆಲ್ಲ ನಾವು ಮಾಡ್ತಾ ಇದ್ವಿ ರೀ. ನನ್ನ ಫೋನ್ ಡಮಾರ್ ಅಂತ ಅಮ್ಮ ಸಣ್ಣ ಕೊಡ್ಪನ.
ಬಿಟ್ಟಿದಾರಲ್ಲಿ.
ಏನು ದೊಡ್ಡದು ಬಿಟ್ಟಿದ್ಯಾ ಅಂತ ಸುಮಾರು ದೂರ ಆಯ್ತು.
ಓಹೋ, ಪರವಾಗಿಲ್ವೇ.
ಆವಾಗೆಲ್ಲ ನಾವು ಮಾಡ್ತಾ ಇದ್ವಿ ರೀ, ಇವಾಗ ಮಾಡಲ್ಲ ಅಷ್ಟೆ.
ಇವ್ರು ಮುಖ್ಯಮಂತ್ರಿ ಬಂದ್ರಲ್ಲ, ಅವ್ವ ನೀನು ಯಾಕೆ ನಡ್ಕೊ ಬಂದೆ, ನಾನು ಬೈಕ್ ಯಾರು ತಗೊಬರ್ತಿದ್ದೆ, ಅಪ್ಪನಾಗ ಕಳಿಸ್ತಿದ್ದೆ ಅಂತ ನನ್ನ ಖುಷಿ ಹೇಳೋರು ಅತ್ತ ಹೇಳ್ತಾರೆ ಅರಮನೆ ಮನೆ.
ತಲೆ ಮೇಲೊಂದು ಕೈ ಮೇಲೊಂದು ಇಟ್ಕೊಂಡು ಹೋಗಿ ನೋಡೋಣ.
ಹ್ಞೂ, ತಲೆ ಮೇಲೆಲ್ಲ ಇಟ್ಕೊಳ್ಳಲ್ಲ ನಾನು ಯಾವತ್ತು. ನಾನು ತಲೆ ಮೇಲೆ ಯಾವತ್ತು ಇಟ್ಕೊಂಡೇ ಇಲ್ಲ.
ಹಾಂ, ಹೇಳಿ ಮಗ.
ಹಿಂಗೆ ಇದು ಸಣ್ಣ ಕೊಡ್ಪಾನ, ಅವಾಗ ಇನ್ನೂ ದೊಡ್ಡ ದೊಡ್ಡದು ಹೊರ್ತಾ ಇದ್ವಿ ಅಲ್ವೇನಮ್ಮ?
ಪರವಾಗಿಲ್ಲ.
ಹಳ್ಳಿ ಹುಡುಗಿ ಅಂದ್ಮೇಲೆ ಎಲ್ಲ ಕೆಲ್ಸನೂ ಗೊತ್ತಿರ್ಬೇಕಲ್ಲ.
ಈಚೆ ಬರ್ರಿ.
ಏ ಬಾ ಚಿಕ್ಕಿ, ಕೂತ್ಕೋ, ನೀ ಕೂತ್ಕೋ, ಅಲ್ಲಿ ಬರಲ್ಲ, ಕೂತ್ಕೋ.
ಸ್ವಲ್ಪ ಈಚೆ ಬರ್ತೀರಾ?
ಪರವಾಗಿಲ್ಲ.
ನಾನು ಕೊಡ್ತೀನಿ ಬರ, ಅರ್ಶಿನ ಕುಂಕುಮ ಕೈ ಅಂತ
ಹಾ, ಹೌದಾ?
ನಮ್ಗೆ ಹೊಡೆದು ಬಡಿಯಾಕರು ಜಾಸ್ತಿ ಜೋರು ಜೋರು ಹೊಡಿತಿರಲ್ಲ ಅವ್ರನ್ನ ಇದು ಮಾಡ್ಬೇಕಷ್ಟೆ.
ಈ ಅಜ್ಜಿನೇ ಗ್ರೇಟು, ಸುಮ್ಮನೆ ಕೂರಲ್ಲ ನೋಡು
ಅಯ್ಯೋ ಹಾಂ,
ಅಲ್ವಾ ಅಜ್ಜಿ? ಕೈಯಲ್ಲಿ ಹಚ್ಚೆ ನೋಡ್ರಿ ಅಜ್ಜಿಗೆ.
ಹ್ಮ್ ಇಲ್ಲೆಲ್ಲಾ ಅಜ್ಜಿದಿರು ಆಲ್ಮೋಸ್ಟ್ ಕೈ ಹಂಗಿರುತ್ತೆ.
ಹಾ, ಏನಕ್ಕೆ?
ಅದು ನಮ್ಮ Malenadu ವ್ರು ಅಂತ ಕಂಡು ಹಿಡಿಯೋದೇ ಹಿಂಗೆ. ಅಜ್ಜಿರ್ ಯಾವ ಊರ್ ಅಜ್ಜಿರ್ ಅಂತ ಕಂಡು ಹಿಡಿಬೇಕು ಅಂದ್ರೆ ಬಾ ನಿನ್
ಇಲ್ಲಿವರೆಗೂ ನೋಡ್ತಾರೆ.
ಮಕ್ಕಳು ಮಕ್ಕಳು
ಮಗಳು
ಬಾ ವಿಶು.
ಮಗಳು ದೊಡ್ಡೋಳ
ಅಲ್ಲಿ ಯಾರು ಇರ್ಲಿಲ್ವಲ್ಲ, ಅದಕ್ಕೆ ಎಲ್ಲ ಹೋಗಿದ್ದಾರೆ ಅಂತ.
ಬಾ ಬಾ,
ಬುಡ್ಕಿ.
ನಾವು ಗುಡುಗ್ ಬಂತು ರೀ, ಮಳೆ ಬರುತ್ತೇನೋ.
ಮಳೆ ಬರುತ್ತೆ, ಬರ್ಲಿ ಬಿಡು.
ನಮ್ಮ ಒಳ್ಳೆಗಲ್ಲ ಮಗ, ಅವಕ್ಕೆಲ್ಲ ಹೆದರೋದಿಲ್ಲ.
ಹ್ಮ್ ಹ್ಮ್
ಬರ.
ಸೊ ನೋಡಿ ಗಾಯ್ಸ್, ಮಳೆ ಬರ್ತಾ ಇದೆ, ಸಖತ್ತಾಗಿದೆ ವೆದರು. Malenadu ಲ್ಲಿ ಮನೆ ಮಳೆ ಬಂದ್ರೇನೆ ಚಂದ ಅಲ್ವಾ? ಸೊ ಮಳೆ ಬರ್ತಾ ಇದೆ ನೋಡಿ. ಇಲ್ಲೊಬ್ರು ಯೂಟ್ಯೂಬರು ಏನೋ ಮಾಡ್ತಾ ಇದ್ದಾರೆ.
ಮಳೆ ಮಳೆ ಮಳೆ, ವಾವ್.
ಮಳೆ ಚೆನ್ನಾಗಿದೆ ಗಾಯ್ಸ್. ಮಾ ನಮ್ಮ ಬೇಡ ಮಾಡೆ.
ಮಾಡ್ಲಿ ಬಿಡು. ಹಾಯ್ ಸೂರ್ಯಮಮ್ಮ, ಬಾಯ್.
ಎಷ್ಟು ಚೆನ್ನಾಗಿದೆ ನೋಡಿ ಸೂರ್ಯ. ಸನ್ ಸೆಟ್ ಆಗ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ ನೋಡಿ. ಒಂದ್ ಕಡೆ ಗುಡುಗ್ತಾ ಇದೆ.
ಬಿಡ್ಬೇಡ.
ಹುಡುಗಿ ಇರೇರ ಮುಖ್ಯ ಮಾಡ್ಲಿರಾ.
ಆಯ್ತಾ?
ಸೊ ನೋಡಿ ಫ್ರೆಂಡ್ಸ್, ಏನೋ ಎಮ್ಮೆಗೆ ಊಟ ಮಾಡ ಅಡುಗೆ ಏನೋ ಅರ್ಘ ಅಂತೆ ಮಾಡ್ತಾ ಇದ್ದಾರೆ.
ಅಡಿಗೆ ಎಲ್ಲ ಅರ್ಗ ಮಾಡ್ತಾ ಇದೀನಿ. ಏನಿಲ್ಲ, ನಾವು ಮಾಡ್ತೀವಲ್ಲ ರೈಸ್ ಇರುತ್ತಲ್ವಾ, ರೈಸಲ್ಲಿ ನುಚ್ಚು ಬರುತ್ತಲ್ವಾ, ಆ ನುಚ್ಚು ಮತ್ತೆ ಅದರಲ್ಲೇ ಮತ್ತೆ ಪೌಡರ್ ತರ ಬರುತ್ತೆ.
ಹಾಂ ಹಾಂ ಹಾಂ
ಏನು ಅಂದ್ರೆ ಅದಕ್ಕೆ ತೌಡು, ನುಚ್ಚಕ್ಕಿ ಜೊತೆಗೆ ತೌಡು ಬರುತ್ತೆ.
ನುಚ್ಚಕ್ಕಿ ಇರಪ್ಪು. ಹಾಂ ಹ್ಞೂ ಹ್ಞೂ
ಅದನ್ನೆರಡನ್ನು ಹಾಕಿ ಈ ತರ ಮಾಡಿದ್ರೆ ಬೆಳಗ್ಗೆಗೆ ಹಾಲು ಕೊಡುವಾಗ ಅಥವಾ ಹಾಲು ಕರೆಯುವಾಗ ಇದನ್ ಇದನ್ನು ಹಾಕಿ ಅದಕ್ಕೆ ಸ್ವಲ್ಪ ಹಿಂಡಿ ನೆನ್ಸಿಟ್ಟಿರ್ತಾರೆ, ಅದನ್ನ ಹಾಕಿ ಕೊಡ್ತಾರೆ ಅಷ್ಟೇ.
ಹ್ಞೂ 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 ಸೊ ಊಟ ಎಲ್ಲ ಮುಗೀತು ಫ್ರೆಂಡ್ಸ್, ಹೊರಗಡೆ ಕೂತ್ಕೊಂಡಿದ್ದೀವಿ, ತಣ್ಣಗೆ ಗಾಳಿ ಬೀಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೊಬ್ಬರು ಯೂಟ್ಯೂಬರು ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ. ಯಾಕೆ ಗೊತ್ತಾ? ಪಾಪ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲೆ ಆಯಿತು, ಒನ್ ಅವರ್ ಆಯಿತು, ಇನ್ನೂ ವಿಡಿಯೋ ಅಪ್ಲೋಡ್ ಆಗಿಲ್ಲ.
ಮುಕ್ಕಲೆಲ್ಲ ಒಂದ್ ಗಂಟೆ ಆಯ್ತು.
ನೆಟ್ವರ್ಕ್ ಇಶ್ಯೂ ಇರುತ್ತಲ್ಲ ಹಳ್ಳಿಗಳ ಕಡೆ, ಸೊ ಯೋಚನೆ ಆಗಿ ಕೂತಿದ್ದಾರೆ. ಇಲ್ಲೆಲ್ಲ ಮಕ್ಕಳೆಲ್ಲ ನೋಡಿ ಕಿತ್ತಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much. Good night.